ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, Virat kohliಯನ್ನು ಕೈ ಮುಗಿದು ಕೇಳಿಕೊಂಡ shahrukh khan. ಹೌದು ಫ್ರೆಂಡ್ಸ್, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, shahrukh khan ಅವರು Virat kohliಯನ್ನು ಕೈ ಮುಗಿದು ಕೇಳಿಕೊಂಡಿದ್ದು, ಬನ್ನಿ ನನ್ನ ಜೊತೆ ಒಂದು ಡ್ಯಾನ್ಸ್ ಮಾಡಿ ಬನ್ನಿ ಅಂತ virat kohli ಅವರನ್ನು ಕರೆಯುತ್ತಾರೆ shahrukh khan ಅವರು. ಅದೇ ರೀತಿ virat kohli ಅವರು shahrukh khan ಜೊತೆ ಡ್ಯಾನ್ಸ್ ಕೂಡ ಮಾಡುತ್ತಾರೆ ಅಂತ ಹೇಳ್ಬೋದು. ಹೌದು, ಇವತ್ತು IPL 2025ನ opening ceremony ಇತ್ತು. ಹೌದು, ಸೆರೆಮನಿಯಲ್ಲಿ virat kohli ಹಾಗೂ ರಿಂಕು ಸಿಂಗ್ ಅವರು shahrukh khan ಒಂದಿಗೆ ಡ್ಯಾನ್ಸ್ ಮಾಡಿದ್ರು. virat kohli ಅವ್ರಿಗೂ ಸ್ಟೇಜ್ ಮೇಲೆ ಬಂದಾಗ shahrukh khan ಅವರು virat kohli ಅವರ ಬಗ್ಗೆ ತುಂಬ ತುಂಬ ಹೊಗಳಿದ್ರು ಅಂತ ಹೇಳ್ಬೋದು. shahrukh khan ಅವರು ಹೇಳುತ್ತಾರೆ, ಇವರು ವರ್ಲ್ಡ್ನಲ್ಲಿ ನಂಬರ್ 1 ಬ್ಯಾಟ್ಸ್ಮನ್, ಇವರು ನನ್ನ ನೆಚ್ಚಿನ ಆಟಗಾರ ಅಂತ ಕೂಡ ಹೇಳುತ್ತಾರೆ. ಒಟ್ಟಿನಲ್ಲಿ virat kohli ಅವರು shahrukh khan ಒಂದಿಗೆ ಡ್ಯಾನ್ಸ್ ಮಾಡಿದ್ದು ಎಲ್ಲ ಅಭಿಮಾನಿಗಳಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳಬಹುದು. ಯಾಕಂದ್ರೆ virat kohli ಅವರನ್ನು ನಾವು ಡ್ಯಾನ್ಸ್ ಮಾಡೋದನ್ನು ಹೆಚ್ಚು ನೋಡೋದಿಲ್ಲ, ಅದು ಕೂಡ shahrukh khan ಒಂದಿಗೆ ಅಂದ್ರೆ ವರ್ಲ್ಡ್ನಲ್ಲಿ ಫೇಮಸ್ ಆಕ್ಟರ್ shahrukh khan ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಇವತ್ತು ನಮ್ಮ RCB ಮತ್ತು KKR match ಇನ್ನೂ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ RCB ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.